Hello friends, welcome to Appu Akash vlogs channel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ನಾವು ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಶ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಇನ್ನು ಬೇರೆಯವ್ರಿಗೆ ಶೇರ್ ಮಾಡಿ. ಓಕೆ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಜಸ್ಟ್ ಇವಾಗ ಶಿವಪುರದಲ್ಲಿ ಟ್ರೈನ್ ಹತ್ತಿದ್ದು, ಮದ್ದೂರು ಶಿವಪುರ. ನೋಡಿ, ಈಗ ಟ್ರೈನ್ ಮೂವ್ ಆಗ್ತಾ ಇದೆ. ನನ್ನ ಫ್ರೆಂಡು ಇವರು, ನನ್ನ ಫ್ರೆಂಡು. ಸೀಟೇನು ಫುಲ್ಲು ಏನು ಸೀಟೇನು ಖಾಲಿ ಇರಲಿಲ್ಲ, ಮಧ್ಯ ಮಧ್ಯೆ ಎರಡೆರಡು ಸೀಟ್ ಖಾಲಿ ಇತ್ತು. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಈ ಕಡೆ ಇಬ್ಬರು ಕೂತಿದ್ದೀವಿ, ಆ ಕಡೆ ಸೀಟಲ್ಲಿ ಇಬ್ಬರು ಕೂತಿದ್ದೀವಿ, ಮತ್ತು ಪಕ್ಕ ಆ ಕಡೆ ಸೀಟಲ್ಲಿ ಮೂರು ಜನ ಕೂತಿದ್ದಾರೆ. ಓಕೆ, ಇವ್ರು ನಮ್ಮ ಫ್ರೆಂಡ್ಸು. ನಾನು ವೀಡಿಯೋ ಮಾಡಬೇಡ ಕಣೆ ಅಂತ ಆದಾಳೆ, ಆದರೂ ನಾನು ಮಾಡ್ತಾಯಿದ್ದೀನಿ. ಓಕೆ, ಮುಂದೆ ರಾಯರ ದರ್ಶನ ಎಲ್ಲ ಮಾಡಿಸ್ತೀನಿ. ಹಾಯ್, ಬನ್ನಿ ಮಂತ್ರಾಲಯಕ್ಕೆ ಅಂತ ಹೇಳ್ತಾ ಇದ್ದಾಳೆ. ಓಕೆ, ತುಂಬ ಖುಷಿ ಆಗ್ತಾ ಇದೆ. ಹೋದ ಸಲ ಹೋದಾಗ ನಾನೇ ಬೇರೆಯವ್ರ ಜೊತೆ ಹೋಗಿದ್ದೆ, ಇವಾಗ ನಾನೇ ಇನ್ನೂ ಇನ್ನೊಂದಿಬ್ಬರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ರಾಯರ ದರ್ಶನಕ್ಕೆ. ಇವರು ಅಷ್ಟೇ ನಮ್ಮದು ಹಾಯ್ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ ಹೋಗೋಣ. ಟ್ರೈನಲ್ಲಂತೂ ಈಗ ಫಸ್ಟು ಇವಾಗ ಈ ಕಡೆಯಿಂದ ಹೋಗುವಾಗೇನೋ ಸೀಟ್ ಸಿಗುತ್ತೆ, ಆದರೆ ಮುಂದೆ ಹೋಗ್ತಾ ಹೋಗ್ತಾ ಆ ಕಡೆಯಿಂದ ಬರುವಾಗಂತೂ ಸೀಟ್ ಸಿಗಲ್ಲ. ನೋಡಿ, ಈ ಆಂಟಿ ಅಂತೂ ಫುಲ್ಲು ಬೆಡ್ಶೀಟ್ ಎಲ್ಲ ಕೌಚ್ಕೊಂಡು ಮಲ್ಕೊಂಬಿಟ್ರು ಅತೆಗೆ. ಇವಾಗ ನೈಟು ಫುಲ್ಲು ಆಗಲೇ ನಿದ್ದೆ ಹೊಡಿತಾವ್ರೆ, ಬೆಡ್ಶೀಟ್ ಅಂತೂ ಮುಖ ತುಂಬ ಹೊಚ್ಕೊಂಡು. ಬನ್ನಿ, ಆಯಿತು, ಮಂತ್ರಾಲಯಕ್ಕೆ ಬಂದು ಇವಾಗ ಟೈಮು ಒಂದು ಗಂಟೆ ಐದು ನಿಮಿಷ ಆಗೈತೆ. ಸ್ವಾರಿ ಸ್ವಾರಿ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗೈತೆ. ಇಲ್ಲಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಈ ಸೈಡ್ ನಿಂತಿದ್ದೀವಿ. ನಾನು ಎಳ್ನೀರು ತಗೊಂಡೋಗಿದ್ದೆ, ರಾಯರಿಗೆ ಎರಡು ಎಳ್ನೀರು ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿತ್ತು, ಅದಕ್ಕೋಸ್ಕರ ನಾನು ಎಳ್ನೀರು ತಗೊಂಡೋಗಿದ್ದೆ. ಬನ್ನಿ ಹೋಗಿ ಕೇಳ್ಕೊಂಬರೋಣ ಅಂತ ನಾನು ಹೇಳಿದೆ. ಅವರು ಬೇಡ, ಬೆಳಗ್ಗೆ ತಂದು ಕೊಟ್ಟರೆ ಆಗುತ್ತೆ ಅಂತ ಅಂತವ್ರೆ. ಆದರೂ ನಾನು ಹೋಗ್ತೀನಿ. ಇಲ್ಲಿ ಇಲ್ಲಿ ಕೂತಿರೋ ಸೆಕ್ಯೂರಿಟಿನ ಕೇಳ್ತೀನಿ, ಅವ್ರು ಒಳಗಡೆ ಇನ್ನೊಬ್ಬರು ಸೆಕ್ಯೂರಿಟಿ ಇದ್ದಾರೆ, ಹೋಗಿ ಕೇಳಿ ಅಂತಂದರು. ಆಮೇಲೆ ಆಯಿತು ಅಂತ ಹೇಳ್ಬಿಟ್ಟು, ನೀವು ಕಾಫಿ ಕುಡಿತಾರಿ, ನಾನು ಹೋಗಿ ಕೇಳ್ಕೊಂಬರ್ತೀನಿ, ಮತ್ತು ಕಾಫಿ ಕುಡ್ಬಿಟ್ಟು ಅಲ್ಲೇ ರೂಮ್ ಬೇಕಾ ರೂಮ್ ಬೇಕಾ ಅಂದ್ಕೊಂಡು ಬರ್ತಾರೆ. ಅಲ್ಲೋಗಿ ಬುಕ್ ರೂಮ್ನು ಬುಕ್ ಮಾಡಿ ನಾನು ಹೋಗಿ ಕೇಳ್ಕೊಂಬರ್ತೀನಿ ಅಂದ್ಬಿಟ್ಟು ಒಳಗಡೆಗೆ ಹೋಗ್ಬಿಟ್ಟು ಸೆಕ್ಯೂರಿಟಿನ ಕೇಳಿದೆ. ಅವ್ರು ಹೇಳಿದ್ರು ಬೆಳಗ್ಗೆಗೆ ತಂದು ಕೊಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಬಂದೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ನಾವು ಬಂದು ಇನ್ನು ರಾಯರ ದರ್ಶನಕ್ಕೆ ಒಳಗಡೆ ಬಿಟ್ಟಿರಲಿಲ್ಲ, ಆರು ಗಂಟೆಗೆ ಕಣಮ್ಮ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿವರೆಗೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೊಳೆ ಹತ್ರ ಹೋಗಿ, ತುಂಗಭದ್ರಾ ನದಿ ಹತ್ರ ಹೋಗ್ಬಿಟ್ಟು ಸ್ನಾನ ಮಾಡಿ ಸ್ನಾನ ಅಲ್ಲೇ ರೂಮಲ್ಲೇ ಮಾಡಿದ್ದು. ದೀಪ ಹಚ್ಬಿಟ್ಟು ಮತ್ತೆ ಬಂದು ಬಂದು ಸ್ವಲ್ಪ ಹೊತ್ತು ಕೂ ಆಚೆಗಡೆ ಮಂಚಲಮ್ಮಂಗೆಲ್ಲ ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೋ. ಆಮೇಲೆ ಬಾಗಿಲು ತೆಗೆದ್ರು, ಹೋದ ಒಳಗಡೆ. ಒಳಗಡೆಗೆ ಹೋಗಿ ಪ್ರದಕ್ಷಿಣೆ, ರಾಯರ ಸುತ್ತ ನಾವು ಪ್ರದ ಐದು ಪ್ರದಕ್ಷಿಣೆ ಬಂದು ಆಮೇಲೆ ಅಲ್ಲಿ ಆಚೆ ಕಡೆ ಇರುವಂತಹ ಇವ್ರಿಗೆ ಸೆಕ್ಯೂರಿಟಿ ಕೈ ಕೊಡೋಕೆ ಹೋದೋ. ಆಮೇಲೆ ಗುರುಗಳು ಯಾರೋ ಗುರುಗಳು ಬಂದರು, ಯೋ ಏಳು ಎತ್ತಿಗಳ ಬೃಂದಾವನಕ್ಕೆ ಪೂಜೆ ಮಾಡೋಕೆ ಹೋಗ್ತಾಯಿದ್ರು. ಏನಮ್ಮ ಅದು, ಏನಮ್ಮ ಅದು ಅಂತ ಹೇಳಿದ್ರು. ನಾನು ಎಳ್ನೀರು ತಂದಿದ್ದೀನಿ ಅಂತ ಅಂದೆ. ಸರಿ ಆಯಿತು, ಇಲ್ಲಿ ಕೊಡಮ್ಮ ಅಂದ್ಬಿಟ್ಟು ಇದು ಈಸ್ಕೊಳ್ಳ ಈಸ್ಕೊಂಡು ಒಳಗಿಡು ಅಂತ ಹೇಳಿದ್ರು. ಸರಿ, ಆ ಕಡೆ ಗರ್ಭಗುಡಿಗೆ ಹತ್ರವಾಗಿರುವಂತಹ ಒಂದು ಸೆಕ್ಯೂರಿಟಿ ಗೇಟ್ ಐತೆ, ಅಲ್ಲಿ ಅವ್ರು ಈಸ್ಕೊಂಡು ಹಣ್ಣು ಹಂಪ್ಲೆಲ್ಲ ಇಟ್ಟಿದ್ರಲ್ವ, ಅಲ್ಲಿಟ್ಟರು. ಸರಿ, ದರ್ಶನ ಎಲ್ಲ ಚೆನ್ನಾಗಾಯಿತು. ಇವಾಗ ನಾವು ನಾವು ಬರೀ ಮೂರು ಜನ ಎಳ್ನೀರು ಕೊಡಬೇಕು ಅಂತ ಹೋದಾಗ ಬೆಳಗಿನ ಜಾವ ಆರು ಗಂಟೆಗೆ ಮೂರು ಜನ ಹೋಗಿದ್ದು. ಹಾಗಾಗಿ ದರ್ಶನ ಮಾಡ್ಕೊಂಡ್ಬಂದು ಮತ್ತೆ ಇನ್ನು ಇನ್ನೂ ಎರಡು ನಾಲ್ಕು ಇನ್ನೂ ನಾಲ್ಕು ಜನ ಇನ್ನೂ ಮಲಗೇ ಇದ್ದರು. ಅವ್ರನಿಗೆ ಫೋನ್ ಮಾಡಿ ಹೇಳ್ದೋ, ರೆಡಿಯಾಗಿ ಬನ್ನಿ, ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬನ್ನಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ಅವರು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದರು. ಇವಾಗ ಮತ್ತೆ ಇನ್ನೊಂದು ಸಲ ದರ್ಶನ ಮಾಡ್ದೋ. ಇನ್ನೊಂದು ಸಲ ದರ್ಶನ ಮಾಡಿದಾಗ ರಾಯರ ಹತ್ರನೇ, ಈ ಎರಡನೇ ಸಲ ನಾವು ದರ್ಶನಕ್ಕೆ ಹೋದಾಗ ಅವ್ರ ಜೊತೆ ಇದು ರಾಯರ ಹತ್ರನೇ ನಮಗೆ ಬಿಟ್ಟರು. ಅಲ್ಲಿಗೆ ಹೋಗ್ತಾ ಇದ್ದಂಗೆ ನಮಗೆ ಗೇಟ್ ಬಾಗಿಲು ತೆಗೆದ್ಬಿಟ್ಟು ಈ ಕಡೆಯಿಂದ ಹೋಗ್ರಮ್ಮ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಮ್ಗೆ ಖುಷಿ ಆಯಿತು. ನನ್ನ ಮನ್ಸಿಗೆ ಅನಿಸಿತ್ತು, ನಾನು ರಾಯರ ಹತ್ರ ಹತ್ರದಿಂದ ನೋಡಬೇಕು, ಹೀಗೆ ಇನ್ನೊಂದು ಗೇಟಿಂದ ಬಿಡ್ತಾರಲ್ಲ ಆ ಥರ ಬಿಡಬೇಕು ಅಂತ. ಸರಿ ಆಯಿತು, ನಾವು ನೋಡ್ಕೊಂಬಂದು ತುಂಬ ಖುಷಿ ಆಯಿತು. ಈ ಸಲ ಅಂತೂ ದರ್ಶನ ತುಂಬ ಚೆನ್ನಾಗಾಯಿತು. ಆದರೆ ಜಗಳ ಜಗಳ ಮುನ್ಸ್ಕೊಂಡು ಏಕ ಮುನ್ಸ್ಕೊಂಡು ಬಂದರು ಅವರು. ವೈಟ್ ಸೀರೆ ಹಾಕಿದ್ರಲ್ಲ ಅವ್ರ ಫ್ರೆಂಡು. ಏನು ಮಾಡೋಕ್ಕಾಗಲ್ಲ, ಎಲ್ಲ ರಾಯರೇ ನೋಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಹೋಗ್ಲಿ ಬಿಡಿ, ನಾವೇನೋ ಒಳ್ಳೆಯ ರೀತಿ ಮಾತಾಡಿದ್ರೆ ಅದನ್ನು ಅವರು ತಪ್ಪು ರೀತಿ ಕನ್ವಿಂಟ್ ಮಾಡ್ಕೋತಾರೆ. ಅದಕ್ಕೋಸ್ಕರ ನಾವೇನು ಮಾಡೋಕ್ಕಾಗಲ್ಲ. ಅವರು ಟ್ರೈನಲ್ಲಿ ಬರ್ತಾನೂ ಪಕ್ಕದಲ್ಲಿ ಕೂತಿರೋ ಆ ಆಂಟಿ ಜೊತೆನೂ ಜಗಳಕ್ಕಾದರು. ಹೋಗ್ಲಿ ಬಿಡಿ, ರಾಯರಿಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು, ಎಲ್ಲ ರಾಯರೇ ನೋಡ್ಕೊಳ್ಳಿ ಅಂದ್ಬಿಟ್ಟು ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ. ಓಕೆ, ಎರಡನೇ ಸಲ ಬಂದಿರೋದು ಮಂತ್ರಾಲಯಕ್ಕೆ, ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾರಿಗೆಲ್ಲ ಏನೇ ಕಷ್ಟ ಇದ್ರೂ ಏನೇ ತೊಂದರೆ ಇದ್ರೂ ದಯವಿಟ್ಟು ಮಂತ್ರಾಲಯಕ್ಕೆ ಬನ್ನಿ. ನಿಮ್ಗೆ ಎಷ್ಟೇ ಕಷ್ಟ ಇದ್ರೂ ಅದು ಪರಿಹಾರ ಆಗೇ ಆಗುತ್ತೆ. ನಾವು ಇಲ್ಲಿಂದ ಮತ್ತೆ ಬಿಚ್ಚಾಲೆಗೆ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ಬಿಚ್ಚಾಲೆಗೆ ಹೋದ ಸಲ ಹೋದಾಗಂತೂ ಆ ಆಂಟಿ ನಮ್ಮನ್ನು ಕರ್ಕೊಬಂದಿದ್ದಂತಹ ಆಂಟಿ ಹೋದ ಸಲ ಓ ಬಂದಿದ್ದಾಗ ಇಲ್ಲಿಗೆ ಮಂತ್ರಾಲಯಕ್ಕೆ ದರ್ಶನಕ್ಕೆ ಬಂದಿದ್ದಾಗ ನಮ್ಮನ್ನು ಬಿಚ್ಚಾಲೆಗೆಲ್ಲ ಕರ್ಕೊಂಡು ಹೋಗಿರಲಿಲ್ಲ. ಏನಿದ್ರು ಲಕ್ಷ್ಮೀದೇವಿ ದೇವಸ್ಥಾನ ಮತ್ತು ಉದ್ಭವ ಮೂರ್ತಿ ಆಂಜನೇಯನ ದೇವಸ್ಥಾನ ಇಷ್ಟಕ್ಕೆ ಮಾತ್ರ ಕರ್ಕೊಂಡೋಗಿದ್ರು. ಆಮೇಲೆ ನಾವು ಈ ಸಲ ಹೋದಾಗ ಬಿಚ್ಚಾಲೆಗೆ ಹೋದ ನೋಡಿ, ಒಳಕಲ್ಲು ಇದು ಬಿಚ್ಚಾಲೆಯಲ್ಲಿರುವಂತಹ ಒಳಕಲ್ಲು. ತುಂಬ ಇಷ್ಟ ಆಯಿತು ನನಗೆ, ಇಲ್ಲಿಗೂ ಹೋಗಬೇಕು ಅಂತ ಅನ್ಸೋದು. ಯೂಟ್ಯೂಬಲ್ಲಿ ಬೇರೆಯವರು ಬೇರೆಯವ್ರ ಚಾನಲಲ್ಲಿ ಇದನ್ನು ನಾನು ನೋಡಿದೆ, ತುಂಗಭದ್ರಾ ನದಿ ಹತ್ರ ಇರೋದು ಇರೋದು. ರಾಯರು ರಾಯರ ಉಸಿರು ಇಲ್ಲೇ ಇರೋದು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಅಪ್ಪಣ್ಣ ಆಚಾರ್ಯರು ಅವ್ರನ್ನ ಎಲ್ಲೋ ಕಳಿಸಿರ್ತಾರೆ, ರಾಯರೇ ಕಳಿಸಿರ್ತಾರೆ. ಆವಾಗ ಅಪ್ಪಣ್ಣ ಆಚಾರ್ಯರು ಹೇಳಿರ್ತಾರೆ, ನೀವು ನಾವು ಬರುಗಂಟ ನೀವು ಐಕ್ಯ ಆಗಬಾರ್ದು, ನಾನು ಬಂದಮೇಲೆ ನೀವು ಐಕ್ಯ ಆಗಬೇಕು ಅಂತ ರಾಯರ ಹತ್ರ ಕೇಳಿಕೊಂಡು ಆಮೇಲೆ ಅವರು ಬೇರೆ ಊರಿಗೆ ಯಾವುದೋ ಕೆಲಸದ ಮೇಲೆ ಹೋಗಿರ್ತಾರೆ. ಆದ್ರೂ ಅಂದರೆ ಏನಂತಾರೆ, ಶುಭಗಳಿಗೆ ಶುಭಗಳಿಗೆ ಎಲ್ಲ ಹೊಂಟೋಗುತ್ತೆ, ಕೆಟ್ಟಗಳಿಗೆ ಅಂದರೆ ರಾಹುಕಾಲ ಈ ಥರ ಟೈಮು ಈ ಥರ ಬರುತ್ತೆ, ಬೇಗ ಈ ಥರ ಐಕ್ಯ ಆಗಬೇಕು ಅಂದರೆ ಅದಕ್ಕೆ ಅಂತ ಟೈಮಿಂಗ್ಸ್ ಎಲ್ಲ ಇರುತ್ತೆ ಅಲ್ವ, ಒಳ್ಳೆ ಟೈಮು ಅಂತ. ಅದಕ್ಕೋಸ್ಕರ ಇವರು ಅಪ್ಪಣ್ಣ ಆಚಾರ್ಯರು ಬರೋಷ್ಟರಲ್ಲಿ ರಾಯರು ಬೃಂದಾವನದಲ್ಲಿ ಐಕ್ಯ ಆಗ್ಬಿಡ್ತಾರೆ. ಆಮೇಲೆ ಅವರು ಅಪ್ಪಣ್ಣ ಆಚಾರ್ಯರು ಬಂದು ನೋಡ್ತಾರೆ, ಅಷ್ಟರಲ್ಲಿ ಫುಲ್ಲು ಎಲ್ಲ ಬೃಂದಾವನದ್ದು ಇದನ್ನೆಲ್ಲ ರಾಯರ ಐಕ್ಯ ಆಗಿ ಮೇಲೆಲ್ಲ ಇದು ಮಾಡಿರ್ತಾರೆ. ಆವಾಗ ನೋಡ್ಬಿಟ್ಟು ಇವ್ರಿಗೆ ತುಂಬ ತುಂಬ ಅಳು ಬಂದ್ಬಿಡುತ್ತೆ ಅಪ್ಪಣ್ಣ ಆಚಾರ್ಯರಿಗೆ. ಇದು ಅಪ್ಪಣ್ಣ ಆಚಾರ್ಯರ ಮನೆ. ತುಂಬ ತುಂಬ ಅಳು ಬಂದ್ಬಿಡುತ್ತೆ. ಆವಾಗ ಅವರು ಹೊತ್ಕೊಂಡು, ರಾಯರೇ ನಾನು ನಿಮ್ಮನ್ನ ನಿಮ್ಮ ನಾನು ಬರೋವರೆಗೂ ಐಕ್ಯ ಆಗಬೇಡಿ ಅಂತ ಹೇಳಿದ್ದೆ, ಈಗ ನಾನು ನಾನು ಬರೋಷ್ಟ್ರಲ್ಲಿ ನೀವು ಐಕ್ಯ ಆಗಿದ್ದೀರಲ್ಲ ಅಂತ ಅವ್ರಿಗೆ ಅಳು ಬಂದ್ಬಿಡುತ್ತೆ ನಮ್ಮ ಗುರುಗಳು. ಮತ್ತು ನಂಗೆ ಕೊನೆ ಸಲ ಅವರು ನೋಡಿಲ್ಲ ಮಾತಾಡಿಲ್ಲ ಅಂತ ಅವ್ರಿಗೆ ಅಳು ಬಂದ್ಬಿಡುತ್ತೆ. ಆವಾಗ ಅವರು ಅತ್ಕೊ ಅತ್ಕೊಂಡು ಇಲ್ಲಿ ಈ ಮನೆ ಹತ್ರ ಈ ಮನೆ ಹತ್ರ ಅವರು ಅತ್ಕೊಂಡು ಅತ್ಕೊಂಡು ತುಂಗಭದ್ರಾ ನದಿನ ದಾಟ್ಕೊಂಡು ಬರ್ತಾರೆ. ಆವಾಗ ಇವರು ಅತ್ಕೊಂಡು ಅತ್ಕೊಂಡು ಬರುವಾಗ ಇವು ಗುರುಗಳು ಇವ್ರ ಹಿಂದೆಗಡೆನೇ ಜ್ಯೋತಿ ರೂಪದಲ್ಲಿ, ಇವರ ಹಿಂದೆಗಡೆನೇ ಜ್ಯೋತಿ ರೂಪದಲ್ಲಿ ಬಂದು ಆ ತುಂಗಭದ್ರಾ ನದಿ ದಡದಲ್ಲಿರುವಂತಹ ಏಕಶಿಲಾ ಬೃಂದಾವನ ಆಗಿ ನೆಲೆಸಿದ್ದಾರೆ. ನೋಡಿ, ಇದು ನಾನು ಅಲ್ಲಿಂದ ಬಂದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಾಯಂಕಾಲ ಪೂಜೆ ಮಾಡಿದ್ದೀನಿ. ಒಂದು ಕಲ್ಸಕ್ಕರೆ ಇಟ್ಟಿದ್ದೀನಿ ಮತ್ತು ಪರಿಮಳ ಪ್ರಸಾದ ಇದನ್ನ ಇಟ್ಟಿದ್ದೀನಿ. ಒಂದು ಲೋಟ ನೀರು, ತುಳ್ ನೀರಿಗೆ ಒಂದೆರಡು ಎಲೆ ತುಳಸಿ ಹಾಕಿದ್ದೀನಿ. ಅಲ್ಲಿಂದ ಬಂದು ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟ್ರಲ್ಲಿ ಮನೆಗೆ ಬಂದು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಟೀ ಕುಡಿದು ಸ್ವಲ್ಪ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿ, ಬಂದ ತಕ್ಷಣ ಮಲ್ಕೋಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದು. ಆಮೇಲೆ ನಾಷ್ಟ ತಿಂದ್ಬಿಟ್ಟು ಮಲ್ಕೊಂಡೆ. ಆಮೇಲೆ ಸಂಜೆ ನಾಲ್ಕು ಗಂಟೆ ಮೇಲೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಿದ್ದೀನಿ, ಪೂಜೆ ಮಾಡಿದ್ದೀನಿ, ತುಪ್ಪದ ದೀಪ ಹಚ್ಚಿದ್ದೀನಿ ಮತ್ತು ಪರಿಮಳ ಪ್ರಸಾದ, ಕಲ್ಸಕ್ಕರೆ ಇದನ್ನೆಲ್ಲ ದೇವ್ರ ಫೋಟೋದ ಹತ್ರ ಇಟ್ಟು ಪೂಜೆ ಮಾಡಿದೆ ಪೂಜೆ ಮಾಡಿದೆ. ಆಯಿತು. ಓಕೆ ಫ್ರೆಂಡ್ಸ್, ತುಂಬ ಖುಷಿ ಅನ್ನಿಸ್ತು. Okay, thanks for watching.